ಸಮಾಜಶಾಸ್ತ್ರ ದ್ವಿತೀಯ ಪಿಯುಸಿ ಸಮಾಜಶಾಸ್ತ್ರ ಅಧ್ಯಾಯ ಮೂರು ಒಳಗೊಳ್ಳುವಿಕೆ ಕಾರ್ಯತಂತ್ರಗಳು. ಅಧ್ಯಾಯ ಮೂರು ಒಳಗೊಳ್ಳುವಿಕೆಯ ಕಾರ್ಯತಂತ್ರಗಳು. ಅದರಲ್ಲಿ ಮೊದಲನೇದಾಗಿ ಪರಿಶಿಷ್ಟ ಜಾತಿಗಳು, ಪರಿಶಿಷ್ಟ ಬುಡಕಟ್ಟುಗಳು ಮತ್ತು ಮಹಿಳೆಯರಿಗೆ ಸಂಬಂಧಿಸಿದ ನಿಶ್ಚಯಾತ್ಮಕ ಕ್ರಿಯೆ. ಇದು ಈ ಪಾಠದಲ್ಲಿ ಬರುವಂಥ ಮೈನ್ ಮೈನ್ ಪಾಯಿಂಟ್ಸ್. ನಿಶ್ಚಯಾತ್ಮಕ ಕ್ರಿಯೆಯ ಅರ್ಥ: ಜಾತಿ, ಧರ್ಮ, ಲಿಂಗಗಳನ್ನು ಆಧರಿಸಿ ಉದ್ಯೋಗ, ಶಿಕ್ಷಣ, ವ್ಯಾವಹಾರಿಕ ಕ್ಷೇತ್ರಗಳಲ್ಲಿ ಪ್ರಾತಿನಿಧ್ಯತೆ ಹೊಂದಿರದ ಸಮೂಹಗಳಿಗೆ ಲಾಭದಾಯಕವಾಗುವ ನೀತಿಗಳನ್ನು ರೂಪಿಸುವುದೇ ನಿಶ್ಚಯಾತ್ಮಕ ಕ್ರಿಯೆ. ಅಂದರೆ ಜಾತಿ, ಧರ್ಮ, ಲಿಂಗಗಳನ್ನು ಆಧರಿಸಿ ಶಿಕ್ಷಣ, ಉದ್ಯೋಗ, ವ್ಯವಹಾರಿಕ ಕ್ಷೇತ್ರಗಳು ಯಾವ್ಯಾವುದು ಅಭಿವೃದ್ಧಿಯಾಗಿರುವ ಅಂಥ ಕ್ಷೇತ್ರಗಳಿಗೆ ಲಾಭದಾಯಕವಾಗುವಂಥ ನೀತಿಗಳನ್ನು ನೀಡುವುದೇ ನಿಶ್ಚಯಾತ್ಮಕ ಕ್ರಿಯೆ. ನಿಶ್ಚಯಾತ್ಮಕ ಕ್ರಿಯೆಯು ಎಫ್ ಜಾನ್ ಎಫ್ ಕೆನ ಕೆನಡಿ ಅವರು ಮಾರ್ಚ್ ಆರರ ಮಾರ್ಚ್ ಆರು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಹೊರಡಿಸಿದ ಆಜ್ಞೆಯಲ್ಲಿ ಬಳಸಲಾಗಿತ್ತು. ನಿಶ್ಚಯಾತ್ಮಕ ಕ್ರಿಯೆ ಎಂಬ ಪದವನ್ನು ಮೊದಲು ಯಾರು, ಎಲ್ಲಿ, ಎಷ್ಟರಲ್ಲಿ ಬಳಸಲಾಯಿತು ಎಂದು ಒಂದು ಮಾರ್ಕ್ಸ್ ಕೇಳೋ ಸಾಧ್ಯತೆ ಇದೆ. ಅದು ಉತ್ತರ ಬಂದ್ಬಿಟ್ಟು ಜಾನ್ ಎಫ್ ಕೆನಡಿ ಅವರು ಮಾರ್ಚಿನಲ್ಲಿ ಆರನೇ ತಾರೀಕು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಹೊರಡಿಸಿದ ಆಜ್ಞೆಯಲ್ಲಿ ಬಳಸಲಾಗಿತ್ತು. ಇನ್ನು ನೆಕ್ಸ್ಟ್ ಬಂದರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಕಲ್ಯಾಣಕ್ಕಾಗಿ ಕೈಗೊಂಡ ಸಾಂವಿಧಾನಿಕ ಕ್ರಮಗಳು. ಇದರಲ್ಲಿ ಮೈನ್ ಕ್ರಮಗಳು ಅಂದರೆ ಹದಿನೇಳನೇ ಕಲಾಮು. ಹದಿನೇಳನೇ ಕಲಾಮು ಏನು ಹೇಳುತ್ತೆ ಅಂದರೆ ಅಸ್ಪೃಶ್ಯತೆಯನ್ನು ನಿಷೇಧಿಸುತ್ತದೆ. ಯಾವುದೇ ರೂಪದಲ್ಲಿ ಆಚರಿಸುವುದನ್ನು ನಿಷೇಧ. ಅಸ್ಪೃಶ್ಯತೆಯು ಆಚರಣೆಯ ಶಿಕ್ಷಾರ್ಹ ಅಪರಾಧ. ಅಂದರೆ ಅಸ್ಪೃಶ್ಯತೆಯು ಆಚರಣೆ ಅಸ್ಪೃಶ್ಯತೆ ಆಚರಣೆಯು ಶಿಕ್ಷಾರ್ಹ ಅಪರಾಧವಾಗಿದೆ ಎಂದು ಹದಿನೇಳನೇ ಕಲಾಮು ಹೇಳುತ್ತೆ. ಇನ್ನು ಮುನ್ನೂರ ಇಪ್ಪತ್ತೈದನೇ ಕಲಾಮು, ಇದು ಎಲ್ಲ ಭಾರತೀಯ ನಾಗರಿಕಕ್ಕೂ ನಾಗರಿಕ ನಾಗರಿಕರಿಗೂ ಮತದಾನದ ಹಕ್ಕಿದೆ ಎಂದು ಹೇಳುತ್ತೆ. ಮತದಾನದ ಹಕ್ಕು ಎಲ್ಲರ ಸೊತ್ತು ಎಂದು ಮುನ್ನೂರ ಇಪ್ಪತ್ತೈದನೇ ಕಲಾಮು ಹೇಳುತ್ತೆ. ಇನ್ನು ಮೂರನೇದಾಗಿ ಮುನ್ನೂರ ಮೂವತ್ತೈದನೇ ಕಲಾಮು, ಸೇವೆಗಳು ಹಾಗೂ ಉದ್ಯೋಗಗಳಲ್ಲಿ ಪರಿಶಿಷ್ಟ ಜಾತಿಗಳು ಮತ್ತು ಪಂಗಡಗಳಿಗೆ ಅವಕಾಶವನ್ನು ನೀಡುತ್ತೆ. ಸೇವೆಗಳು ಹಾಗೂ ಉದ್ಯೋಗದಲ್ಲಿ ಪರಿಶಿಷ್ಟ ಜಾತಿಯವರು ಮತ್ತು ಪಂಗಡದವರು ಸಹ ಅವಕಾಶವನ್ನು ಕೊಟ್ಟಿರುತ್ತೆ ಈ ಮುನ್ನೂರ ಮೂವತ್ತೈದನೇ ಕಲಾಮು. ನೆಕ್ಸ್ಟ್ ಬರೋದಾದರೆ ನಾಗರಿಕ ಹಕ್ಕುಗಳು ಸಂರಕ್ಷಣಾ ಕಾಯ್ದೆ, ಇದು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಜಾರಿಗೊಳಿಸಲಾಯಿತು. ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಜಾರಿಗೊಳಿಸಲಾಯಿತು. ಪರಿಶಿಷ್ಟ ಜಾತಿಗಳ ಕಲ್ಯಾಣಕ್ಕಾಗಿ ಕೈಗೊಳ್ಳಲಾದ ಅಭಿವೃದ್ಧಿಗಳು, ಇದು ಐದು ಮಾರ್ಕ್ಸಿಗೆ ಕೇಳುವಂಥ ಪ್ರಶ್ನೆ. ಪರಿಶಿಷ್ಟ ಜಾತಿಗಳ ಕಲ್ಯಾಣಕ್ಕಾಗಿ ಯಾವ ರೀತಿಯಲ್ಲಿ ಅಭಿವೃದ್ಧಿ ಕ್ರಮಗಳನ್ನು ಕೈಗೊಳ್ಳಲಾಯಿತು? ಪ್ರಶ್ನೆ ಪರಿಶಿಷ್ಟ ಜಾತಿಗಳು ಮತ್ತು ಬುಡಕಟ್ಟುಗಳ ಕಲ್ಯಾಣಕ್ಕಾಗಿ ರಾಷ್ಟ್ರೀಯ ಆಯೋಗದ ನೇಮಕ. ಎರಡನೇದಾಗಿ ಶೈಕ್ಷಣಿಕ ಅವಕಾಶಗಳು. ಇನ್ನು ಮೂರನೇದು ಆರ್ಥಿಕ ಅವಕಾಶಗಳ ವಿಸ್ತರಣೆ. ನಾಲ್ಕನೇದು ಉದ್ಯೋಗಾವಕಾಶಗಳ ವಿಸ್ತರಣೆ. ಐದನೇದು ಪಂಚವಾರ್ಷಿಕ ಯೋಜನೆಗಳ ಮೂಲಕ ಪರಿಶಿಷ್ಟ ಜಾತಿಗಳ ಕಲ್ಯಾಣ. ಇಷ್ಟು ಪರಿಶಿಷ್ಟ ಜಾತಿಗಳು ಮತ್ತು ಬುಡಕಟ್ಟುಗಳ ಕಲ್ಯಾಣಕ್ಕಾಗಿ ರಾಷ್ಟ್ರೀಯ ರಾಷ್ಟ್ರವು ಕೈಗೊಂಡಂಥ ಕ್ರಮಗಳು. ಇನ್ನು ಮುಂದೆ ಬರೋದಾದರೆ ಅಸ್ಪೃಶ್ಯತೆ ನಿವಾರಣೆಯಲ್ಲಿ ಗಾಂಧೀಜಿ ಮತ್ತು ಅಂಬೇಡ್ಕರ್ ಅವರ ಪಾತ್ರ. ಅಂಬೇಡ್ಕರ್ ಅವರ ಪಾತ್ರ, ಗಾಂಧೀಜಿ ಹರಿಜನ ಸೇವಾ ಸಂಘ ಎನ್ನುವುದನ್ನು ಈ ಅಸ್ಪೃಶ್ಯತೆ ನಿವಾರಣೆಯಲ್ಲಿ ಕಟ್ಕೊಳ್ತಾರೆ. ಇನ್ನು ಮುಂದೆ ಬರೋದಾದರೆ ಸುಲಭ್ ಇಂಟರ್ನ್ಯಾಷನಲ್. ಸುಲಭ್ ಇಂಟರ್ನ್ಯಾಷನಲ್ ಇದು ಎರಡು ಮಾರ್ಕ್ಸ್ಗೆ ಅಥವಾ ಐದು ಮಾರ್ಕ್ಸ್ಗೆ ಕೇಳೋ ಸಾಧ್ಯತೆ ಇದೆ. ಇದು ಒಂದು ಮಾರ್ಕ್ಸ್ಗೆ ಕೇಳೋದಂಥ ಪ್ರಶ್ನೆ ಆದರೆ ಡಾಕ್ಟರ್ ಬಿಂದೇಶ್ವರ್ ಪಾಠಕ್, ಇದು ಇವರು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸುಲಭ್ ಸಂಸ್ಥೆಯನ್ನು ಸ್ಥಾಪಿಸ್ತಾರೆ. ಸುಲಭ್ ಸಂಸ್ಥೆಯನ್ನು ಡಾಕ್ಟರ್ ಬಿಂದೇಶ್ವರ್ ಪಾಠಕ್ ಅವರು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ರಚನೆ ಮಾಡ್ತಾರೆ. ಇನ್ನು ಬುಡಕಟ್ಟು ಪಂಗಡಗಳ ಕಲ್ಯಾಣ ಕಾರ್ಯಕ್ರಮ. ಬುಡಕಟ್ಟು ಕಲ್ಯಾಣಗಳ ಕಾರ್ಯಕ್ರಮ, ಇದರಲ್ಲಿ ಮೊದಲನೇ ಪಾಯಿಂಟ್ ಆರ್ಥಿಕ ಕಾರ್ಯಕ್ರಮ. ಇದು ಐದು ಮಾರ್ಕ್ಸ್ ಬರುವಂಥ ಪ್ರಶ್ನೆ ಆಗಿರುತ್ತೆ. ಇಪ್ಪತ್ತು ಅಂಶಗಳ ಕಾರ್ಯಕ್ರಮ. ಇನ್ನು ಮೂರನೇದಾಗಿ ಲ್ಯಾಂಪ್ಸ್ ಮತ್ತು ಟ್ರೈಫೆಡ್ಗಳ ಸ್ಥಾಪನೆ. ಲ್ಯಾಂಪ್ಸ್ ಎಂದರೆ ವಿಶಾಲ ಉದ್ದೇಶ ವಿವಿಧೋದ್ದೇಶ ಸಂಘ. L A M P S ಅಂದರೆ ಏನು ಅಂತ ವಿಸ್ತರಿಸಿ ಅಂತ ಕೇಳ್ತಾರೆ. ಅದರಲ್ಲಿ ಆನ್ಸರ್ ಬಂದ್ಬಿಟ್ಟು ವಿಶಾಲ ಪ್ರದೇಶ ವಿವಿಧೋದ್ದೇಶ ಸಂಘ. ಇನ್ TRIFED T R I F E D ಎಂದರೆ ಏನು ಅಂತ ಕೇಳ್ತಾರೆ. ಉತ್ತರ ಬಂದ್ಬಿಟ್ಟು ಭಾರತೀಯ ಬುಡಕಟ್ಟು ಸಹಕಾರಿ ಮಾರುಕಟ್ಟೆ ಅಭಿವೃದ್ಧಿ ಒಕ್ಕೂಟ. ಇನ್ನು ಮೂರನೇದಾಗಿ ಕೃಷಿ ಕಾರ್ಯಕ್ಕೆ ನೆರವು. ನಾಲ್ಕನೇದಾಗಿ ಶೈಕ್ಷಣಿಕ ಕಾರ್ಯಕ್ರಮಗಳು. ಐದನೇದಾಗಿ ಸಂಶೋಧನಾ ಕಾರ್ಯಕ್ರಮಗಳು. ಆರನೇದಾಗಿ ಆರೋಗ್ಯ ಮತ್ತು ವಸತಿ ಮತ್ತಿತರ ಯೋಜನೆಗಳು.
ಇನ್ನು ಮುಂದೆ ಬರೋದಾದರೆ ಮೂರು ಮೂರು ಪಾಯಿಂಟ್ ಮೂರಾಗಿ ಲಿಂಗ ಅಸಮಾನತೆ ಎಂಬ ಒಂದು ಕಾನ್ಸೆಪ್ಟ್ ಇದೆ. ಲಿಂಗ ಅಸಮಾನತೆ ಎಂದರೆ, ಲಿಂಗ ಎಂದರೆ ನೋಡಿದ ತಕ್ಷಣ ಹೇಳುವಂಥದ್ದು, ಲಿಂಗತ್ವ ಎಂದರೆ ಅವರ ನಡವಳಿಕೆ ಮತ್ತು ನಡತೆಯ ಮೂಲಕ ಹೇಳುವಂಥದ್ದು. ಇನ್ನು ಸಮಾನತೆಯ ವರದಿ, ಸಮಾನತೆಯ ವರದಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಭಾರತೀಯ ಮಹಿಳೆಯರ ಅಂತಸ್ತು ಮತ್ತು ಸಮಸ್ಯೆಗಳನ್ನು ಪರಿಶೀಲಿಸಿ ರಾಷ್ಟ್ರೀಯ ಆಯೋಗವು ರಚಿಸಲಾದ ಒಂದು ವರದಿಯೇ ಸಮಾನತೆಯ ವರದಿ. ಇನ್ನು ಮುಂದೆ ಬರೋದಾದರೆ ಮಹಿಳಾ ಸಬಲೀಕರಣ. ಮಹಿಳಾ ಸಬಲೀಕರಣ ಎಂದರೆ ನಿಘಂಟಿನ ಪ್ರಕಾರ ಸಬಲೀಕರಣ ಎಂದರ್ಥ. ನಿಘಂಟಿನ ಪ್ರಕಾರ ಸಬಲೀಕರಣ. ಸಬಲೀಕರಣ ಅಂದರೆ ಅಧಿಕಾರ ಕೊಡುವುದು. ಆದ್ದರಿಂದ ಸಬಲೀಕರಣ ಮಹಿಳೆಯರನ್ನು ಸಬಲಗೊಳಿಸಲು ಅಧಿಕಾರ ಕೊಡುವುದು ಎಂದರ್ಥ. ಅಂದರೆ ಮಹಿಳೆಯರಿಗೆ ಅಧಿಕಾರ ಕೊಡು ಎಂಬುದು ಮಹಿಳಾ ಸಬಲೀಕರಣದ ಅರ್ಥ. ಮಹಿಳಾ ಸಬಲೀಕರಣದ ಕಾರ್ಯತಂತ್ರಗಳು, ಇದು ಇಂಪಾರ್ಟೆಂಟ್ ಕ್ವಶನ್ ಆಗಿರುತ್ತೆ, ಮಾರ್ಕ್ಸ್ ಕೇಳುವಂಥದ್ದು. ಕಾನೂನಾತ್ಮಕ ತಂತ್ರಗಳು, ಇದರಲ್ಲಿ ಮೇನ್ ಮೇನ್ ಸಣ್ಣ ಪಾಯಿಂಟರ್ಸ್ ಅಂತ ಬರ್ತವೆ, ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. ಹಿಂದೂ ವಿವಾಹ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೈದು, ಹಿಂದೂ ಉತ್ತರಾಧಿಕಾರಿ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತಾರು, ಹಿಂದೂ ದತ್ತ ಮತ್ತು ಜೀವನಾಂಶ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತಾರು, ವರದಕ್ಷಿಣೆ ನಿಷೇಧ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕು, ಕೌಟುಂಬಿಕ ದೌರ್ಜನ್ಯ ತಡೆ ಕಾಯ್ದೆ ಎರಡು ಸಾವಿರದ ಐದು. ಇನ್ನು ಎರಡನೇದಾಗಿ ಸಾಮಾಜಿಕ ತಂತ್ರಗಳು, ಇದರಲ್ಲೂ ಮೇನ್ ಮೇನ್ ಪಾಯಿಂಟ್ಸ್ ಬರ್ತವೆ, ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. ಮಹಿಳಾ ಕಲ್ಯಾಣ ಕಾರ್ಯಕ್ರಮಗಳ ಜಾರಿ, ಸಮೂಹ ಮಾಧ್ಯಮಗಳ ಮೂಲಕ ಮಹಿಳೆಯರಲ್ಲಿ ಕಾನೂನು ಅರಿವು, ದೌರ್ಜನ್ಯಕ್ಕೆ ಒಳಗಾದ ಮಹಿಳೆಯರ ನೆರವು ಪಡೆಯುವುದು, ದೌರ್ಜನ್ಯಕ್ಕೆ ಒಳಗಾದ ಮಹಿಳೆಯರು ನೆರೆಹೊರೆಯವರ ನೆರವು ಪಡೆಯುವಂಥದ್ದು. ಇನ್ನು ಮೂರನೇದಾಗಿ ಆರ್ಥಿಕ ತಂತ್ರಗಳು ಇಷ್ಟು. ಇನ್ನು ಸ್ವಸಹಾಯ ಸಂಘ. ಸ್ವಸಹಾಯ ಸಂಘ ಸ್ವಸಹಾಯ ಸಂಘ ಎಂದರೆ ಸ್ವಇಚ್ಛೆಯಿಂದ ನಿಯಮಿತವಾಗಿ ಸಣ್ಣ ಮೊತ್ತವನ್ನು ಉಳಿತಾಯ ಮಾಡಿ ಪರಸ್ಪರ ನೆರವಿನ ಮೂಲಕ ತಮ್ಮ ತುರ್ತು ಅಗತ್ಯಗಳನ್ನು ಪೂರೈಸಿಕೊಳ್ಳುವ ಸಾಮಾನ್ಯ ಸಮೂಹದ ಒಂದು ಸಂಘ. ಸ್ವಇಚ್ಛೆಯಿಂದ ನಿಯಮಿತವಾಗಿ ಸಣ್ಣ ಮೊತ್ತ ಅಂದರೆ ಸಣ್ಣ ಮೊತ್ತವನ್ನು ಉಳಿತಾಯ ಮಾಡಿ ಅದನ್ನು ಅದ ಅದರಿಂದ ನೆರವಿನ ಮೂಲಕ ಅವರ ಸಣ್ಣ ಪುಟ್ಟ ಅಗತ್ಯಗಳನ್ನು ಪೂರೈಸಿಕೊಳ್ಳುವುದೇ ಸ್ವಸಹಾಯ ಸಂಘ. ಇನ್ನು ಸೂಕ್ಷ್ಮ ಹಣಕಾಸು. ಸೂಕ್ಷ್ಮ ಹಣಕಾಸಿನ ಅರ್ಥ ಏನಂದರೆ ಬಡ ಮತ್ತು ಕಡಿಮೆ ಆದಾಯವುಳ್ಳ ಕುಟುಂಬಗಳಿಗೆ ಉಳಿತಾಯ ಖಾತೆಗಳನ್ನು ತೆರೆಸೋದ್ರ ಮೂಲಕ, ಜೀವ ವಿಮಾ ನಿಧಿ ಕೊಡಿಸೋದ್ರ ಮೂಲಕ, ಸಾಲ ಮುಂತಾದ ಆರ್ಥಿಕ ಸೇವೆಗಳನ್ನು ನೀಡಿ ಅವರ ಆದಾಯವನ್ನು ಹೆಚ್ಚಿಸಿ ಅವರ ಜೀವನ ಮಟ್ಟವನ್ನು ಸುಧಾರಿಸುವಂಥದ್ದೇ ಸೂಕ್ಷ್ಮ ಹಣಕಾಸು. ಈಗ ಹಿಂದುಳಿದ ಹಿಂದುಳಿದಂಥ ಬಡವರಿಗೆ, ಕಡಿಮೆ ಆದಾಯ ಉಳ್ಳ ಉಳ್ಳಂಥವರಿಗೆ ಉಳಿತಾಯ ಖಾತೆಗಳನ್ನು ತೆರೆಸೋದು, ಜೀವ ವಿಮೆ ನಿಧಿ, ಸಾಲ ಮತ್ತಿತರ ಅವಕಾಶಗಳನ್ನು ನೀಡೋದ್ರ ಮೂಲಕ ಜೀವನ ಅವರ ಜೀವನ ಮಟ್ಟವನ್ನು ಹೆಚ್ಚಿಸುವಂಥದ್ದು. ಐದು ಮಾರ್ಕ್ಸ್ ಕೇಳುವಂಥ ಪ್ರಶ್ನೆ ಬಂದರೆ ಸೂಕ್ಷ್ಮ ಹಣಕಾಸಿನ ಪ್ರಮುಖ ಲಕ್ಷಣಗಳು ಹೇಳ್ತಾ ಹೋಗ್ತೀನಿ, ಬರ್ಕೊಳ್ಳಿ. ಭದ್ರತೆ ಇಲ್ಲದ ಸಾಲ, ಬಡತನದ ರೇಖೆಯ ಕೆಳಗಿರುವ ಸಾಲ ನೀಡುವುದು, ಬಡತನದ ರೇಖೆಯಿಂದ ಕೆಳಗಿರುವವರಿಗೆ ಸಾಲ ನೀಡುವುದು. ಸ್ವಸಹಾಯ ಸ್ವಸಹಾಯ ಸಂಘಗಳ ಸದಸ್ಯರು ಕೂಡ ಸೂಕ್ಷ್ಮ ಹಣಕಾಸು ಲಾಭ ಪಡೆಯುವುದು. ಸೂಕ್ಷ್ಮ ಹಣಕಾಸಿನಲ್ಲಿ ಪಡೆಯುವ ಗರಿಷ್ಠ ಸಾಲದ ಮೊತ್ತವು ಕಡಿಮೆ ಪ್ರಮಾಣದಾಗಿರುತ್ತದೆ. ಬಡವರಿಗೆ ಸೂಕ್ಷ್ಮ ಹಣಕಾಸಿನಲ್ಲಿ ನೀಡುವ ಸಾಲವನ್ನು ಸ್ವಸಹಾಯ ಸಂಘ ನಿರ್ಧರಿಸುತ್ತದೆ. ಸೂಕ್ಷ್ಮ ಹಣಕಾಸಿನ ಪ್ರಕಾರಗಳು, ಇದು ಐದು ಮಾರ್ಕ್ಸ್ ಬರುವಂಥ ಮೇನ್ ಇಂಪಾರ್ಟೆಂಟ್ ಈ ಪಾಠದ ಕ್ವಶನ್ ಆಗಿರುತ್ತೆ. ಅನೌಪ ಮೊದಲನೇದು ಅನೌಪಚಾರಿಕ ಹಣಕಾಸು ಸೇವೆ ನೀಡುವವರು, ಎರಡನೇದಾಗಿ ಸದಸ್ಯರ ಮಾಲೀಕತ್ವದ ಸಂಘಟನೆಗಳು, ಮೂರನೇದಾಗಿ ಔಪಚಾರಿಕ ಆರ್ಥಿಕ ಸಂಸ್ಥೆಗಳು, ನಾಲ್ಕನೇದಾಗಿ ಭಾರತ ಭಾರತದ ಸೂಕ್ಷ್ಮ ಹಣಕಾಸು. ಇದು ಮೂರನೇದು, ಸಾರಿ ಮೂರೇ ಇರೋದು. ಔಪಚಾರಿಕ ಆರ್ಥಿಕ ಸಂಸ್ಥೆಗಳು, ಸದಸ್ಯರ ಮಾಲೀಕತ್ವದ ಸಂಘಟನೆಗಳು, ಅನೌಪಚಾರಿಕ ಹಣಕಾಸು ಸೇವೆ. ಇನ್ನು ನೆಕ್ಸ್ಟ್ ಬರೋದಾದರೆ ಸ್ತ್ರೀ ಶಕ್ತಿ. ಸ್ತ್ರೀ ಶಕ್ತಿ ಎರಡು ಸಾವಿರ ಎರಡು ಸಾವಿರದ ಒಂದರ ಸಾಲಿನಲ್ಲಿ ಗ್ರಾಮೀಣ ಮಹಿಳೆಯರ ಸಬಲೀಕರಣಕ್ಕಾಗಿ ರಚನೆಗೊಂಡಂತಹ ಒಂದು ಸಂಘ. ಸ್ತ್ರೀ ಶಕ್ತಿ ಉದ್ದೇಶಗಳು: ಗ್ರಾಮೀಣ ಮಹಿಳೆಯರು ಆರ್ಥಿಕ ಅಭಿವೃದ್ಧಿಯನ್ನು ಬಲಪಡಿಸುವಂಥದ್ದು, ಮಿತವ್ಯಯ ಮತ್ತು ಸಂಪನ್ಮೂಲಗಳ ಲಭ್ಯತೆ, ಮಹಿಳೆಯರು ಸ್ವಾವಲಂಬಿಗಳಾಗುವಂತೆ ಮಾಡುವ.
ಮೂರನೇ ಪಾಯಿಂಟ್, ಆದಾಯ ತರಬಲ್ಲ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವಂಥದ್ದು. ನಾಲ್ಕನೇ ಪಾಯಿಂಟ್, ಸಂಘದ ಸದಸ್ಯರಿಗೆ ವಿವಿಧ ಇಲಾಖೆಗಳ ಯೋಜನೆಯ ಮೂಲಕ ಸಾಲ ಸೌಲಭ್ಯವನ್ನು ಕೊಡಿಸುವಂಥದ್ದು. ಇನ್ನು ಇದರಲ್ಲಿ ಕೇಳೋದಾದರೆ S K D R P ಎಂದರೇನು ಅಂತ ಕೇಳ್ತಾರೆ. ಶ್ರೀಶಕ್ತಿ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆ, ಶ್ರೀಶಕ್ತಿ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆ. ಇನ್ನು ಮುಂದೆ ಬರೋದಾದರೆ ಸ್ವ ಉದ್ಯೋಗಿ ಮಹಿಳಾ ಸಂಘ. ಸ್ವ ಉದ್ಯೋಗಿ ಮಹಿಳಾ ಸಂಘ ಎಂದರೆ ಇದನ್ನು ಎಸ್ ಸಿ ಡಬ್ಲ್ಯೂ ಅನ್ನು ವಿಸ್ತರಿಸಿ ಅನ್ನೋ ಮೂಲಕ ಈ ಕ್ವಶನ್ ಬರುತ್ತೆ. ಎಸ್ ಸಿ ಡಬ್ಲ್ಯೂ ಎಂದರೆ ಸ್ವ ಉದ್ಯೋಗಿ ಮಹಿಳಾ ಸಂಘ ಎಂಬುದು ಇದರ ಅರ್ಥ. ಇಷ್ಟು ಮೂರನೇ ಪಾಠದ ಕ್ವಶನ್ ಆನ್ಸರ್ ಆಗಿತ್ತು. ಚೆನ್ನಾಗಿ ಓದ್ಕೊಳ್ಳಿ. ಆಲ್ the best. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Tata, bye bye. Arts by Achchu.